ಕೆಲಸದ ಅವಧಿ 10 ಗಂಟೆ ಆದರೆ ಉದ್ಯೋಗಿಗಳ ಕತೆ ಏನು? ಉದ್ಯೋಗಿಗಳಿಗೆ ಕೆಲಸದ ಹೊರೆ ಹೆಚ್ಚಾಗತ್ತೆ. 9 ಗಂಟೆಯಿಂದ 10 ಗಂಟೆಗೆ ಹೆಚ್ಚಳ, ಉದ್ಯೋಗ ಕಳೆದುಕೊಳ್ಳೋ ಭೀತಿ. ನಮಸ್ಕಾರ, eedina.comಗೆ ಸ್ವಾಗತ. ನಾನು GM ಪವಿತ್ರ. ಕರ್ನಾಟಕ ಸರ್ಕಾರ 1961ರ ಕರ್ನಾಟಕ ಅಂಗಡಿಗಳು ಮತ್ತು ವಾಣಿಜ್ಯ ಸಂಸ್ಥೆಗಳ ಕಾಯ್ದೆಗೆ ತಿದ್ದುಪಡಿ ತರೋ ಮೂಲಕ ದೈನಂದಿನ ಕೆಲಸದ ಅವಧಿಯನ್ನು ಪ್ರಸ್ತುತ ಇರುವಂತಹ 9 ಗಂಟೆಗಳಿಂದ 10 ಗಂಟೆಗೆ ಹೆಚ್ಚಿಸೋ ಬಗ್ಗೆ ಮತ್ತು ಹೆಚ್ಚಿನ ಕೆಲಸದ ಸಮಯವನ್ನು ಅನುಮತಿಸೋಕೆ ಮುಂದಾಗಿದೆ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಸೊ ಕೆಲಸದ ಸಮಯವನ್ನು ದಿನಕ್ಕೆ 10 ಗಂಟೆಗಳಿಗೆ ಮತ್ತು ವಾರಕ್ಕೆ 48 ಗಂಟೆಗಳವರೆಗೆ ಹೆಚ್ಚಿಸೋದು, ಇನ್ನು ಓವರ್ ಟೈಮ್ ಸೇರಿದಂತೆ ಒಟ್ಟು ಕೆಲಸದ ಅವಧಿಯನ್ನು ದಿನಕ್ಕೆ 12 ಗಂಟೆಗಳಿಗೆ ನಿಗದಿಗೊಳಿಸೋದು ತಿದ್ದುಪಡಿಯ ಪ್ರಮುಖ ಉದ್ದೇಶ. ಸೊ ಪ್ರಸ್ತುತ ಕರ್ನಾಟಕ ಅಂಗಡಿಗಳು ಮತ್ತು ವಾಣಿಜ್ಯ ಸಂಸ್ಥೆಗಳ ಕಾಯ್ದೆ 1961ರ ಸೆಕ್ಷನ್ 7ರ ಪ್ರಕಾರ ಕೆಲಸದ ಅವಧಿ ದಿನಕ್ಕೆ 9 ಗಂಟೆ ಮೀರಬಾರದು ಮತ್ತು ಗರಿಷ್ಠ OT 10 ಗಂಟೆ ಮೀರಬಾರದು ಅನ್ನೋ ನಿಯಮ ಇದೆ. ಸೊ ಈಗ ಈ ಕಾಯ್ದೆಯನ್ನು ತಿದ್ದುಪಡಿ ಮಾಡೋ ಮೂಲಕ ಕೆಲಸದ ಅವಧಿಯನ್ನು ದಿನಕ್ಕೆ ಗರಿಷ್ಠ 10 ಗಂಟೆ ಮತ್ತು ಹೆಚ್ಚುವರಿ ಕೆಲಸದ ಅವಧಿಯನ್ನು ದಿನಕ್ಕೆ ಗರಿಷ್ಠ 12 ಗಂಟೆಗಳಿಗೆ ವಿಸ್ತರಿಸೋಕೆ ಸರ್ಕಾರ ಚಿಂತನೆಯನ್ನು ನಡೆಸಿದೆ. ಇನ್ನು ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಮಾಧ್ಯಮಗಳ ಜೊತೆಗೆ ಮಾತನಾಡಿ, ಇವತ್ತಿನ ಸಭೆಯಲ್ಲಿ ಮಾಹಿತಿ ಇರಲಿಲ್ಲ, ಕೇಂದ್ರದ ಟಾಸ್ಕ್ ಫೋರ್ಸ್ ಸಮಿತಿ ಇದೆ, ಮನೋಜ್ ಜೋಶಿ ಅವರ ಸಮಿತಿ ಇದೆ, ಕೆಲಸದ ಅವಧಿ 9ರಿಂದ 10 ಗಂಟೆಗೆ ವಿಸ್ತರಣೆ ಮಾಡೋ ಬಗ್ಗೆ ಚರ್ಚೆ ನಡೀತಾ ಇದೆ, ಇದರ ಬಗ್ಗೆ ಒಂದು ಮನವಿ ಸಹ ನಮಗೆ ಕೊಟ್ಟಿದ್ದಾರೆ, ಮುಖ್ಯ ಕಾರ್ಯದರ್ಶಿಗಳ ಜೊತೆಗೆ ಸಭೆ ಮಾಡಿದ್ದೇವೆ, ನಾವು ಈ ಇಲಾಖೆಯಿಂದ ರಾಜ್ಯದಲ್ಲಿ ಸಭೆ ಮಾಡಿದ್ದೇವೆ, ಸ್ಟೇಕ್ ಹೋಲ್ಡರ್ಸ್ ಜೊತೆಗೆ ಸಭೆ ಮಾಡಲಾಗಿದೆ, ಸೊ ಅವರ ಅಭಿಪ್ರಾಯಗಳನ್ನು ಸಹ ನಮಗೆ ಕೊಟ್ಟಿದ್ದಾರೆ, ನಾವು ಇದರ ಬಗ್ಗೆ ಸಚಿವರೆಲ್ಲರೂ ಸೇರಿ ಚರ್ಚೆ ಮಾಡ್ತೇವೆ, ಮುಖ್ಯಮಂತ್ರಿಗಳ ಜೊತೆಗೆ ಚರ್ಚೆ ಮಾಡಿ ಅಂತಿಮ ತೀರ್ಮಾನ ಕೈಗೊಳ್ತೇವೆ ಅಂತ ಹೇಳಿದ್ದಾರೆ.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಸೊ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೆಲಸದ ಅವಧಿಯನ್ನು 14ರಿಂದ 8 ಗಂಟೆಗೆ ಇಳಿಸಿದ್ರು. ಅದೇ ಪದ್ಧತಿಯಂತೆ ಅವಧಿಯಲ್ಲಿ ಈಗೂ ಸಹ ನಡ್ಕೊಳ್ಳಾಗ್ತಾ ಇದೆ. ಸೊ 8 ಗಂಟೆ ಕೆಲಸ 1 ಗಂಟೆ ವಿರಾಮಕ್ಕೆ ನೀಡಲಾಗಿದೆ. ಸೊ ಇದೀಗ 10 ಗಂಟೆ ಸಮಯ ಕೇಳ್ತಿದ್ದಾರೆ, 1 ಗಂಟೆ ಹೆಚ್ಚು ಕೇಳ್ತಿದ್ದಾರೆ. ಸೊ ಕೈಗಾರಿಕೆಗಳು ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅನ್ನೋದನ್ನು ನೋಡಬೇಕು. ಸೊ ಕೆಲಸ ಮಾಡೋರಿಗೆ ಹೋಗಿ ಬರೋಕೆ 2 ಗಂಟೆ ಬೇಕಾಗತ್ತೆ, ಇದರ ಅರಿವು ಸಹ ನಮಗಿದೆ. ಸೊ ವೈಯಕ್ತಿಕವಾಗಿ ಅರಿವಿದೆ ಅಂತ ಕೂಡ ಸಂತೋಷ್ ಲಾಡ್ ಹೇಳಿದ್ದಾರೆ. ಆದರೆ ಕೇಂದ್ರ ಸರ್ಕಾರದ ಪ್ರಸ್ತಾವನೆ ನೀಡಿದಾಗ ಇದನ್ನು ತಿರಸ್ಕಾರ ಮಾಡ್ಲಿಕ್ಕೆ ಆಗೋದಿಲ್ಲ. ಸೊ ಎಲ್ಲರ ಅಭಿಪ್ರಾಯವನ್ನು ತೆಗೆದುಕೊಂಡು ಕಾನೂನು ಜಾರಿ ಮಾಡೋದು ನಮ್ಮ ಜವಾಬ್ದಾರಿ ಅಂತ ಹೇಳಿದ್ದಾರೆ. ಸೊ ಮೊದಲಿಂದಾನು ಇಂತಹದರ ವಿರುದ್ಧ ಹೋರಾಟ ಮಾಡ್ಕೊಂಡು ಬಂದಿದ್ರು. ಸೊ ಟ್ರೇಡ್ ಯೂನಿಯನ್ಗಳಿಗೆ ಇದರ ಬಗ್ಗೆ ಕಾನೂನಿನ ಅರಿವಿದೆ. ರಾಜ್ಯ ಸರ್ಕಾರ ಮೊದಲು ಯಾರ ಒಪ್ಪಿಗೆ ಇದೆ, ವಿರೋಧ ಇದೆ ಅನ್ನೋದನ್ನು ಸಹ ನೋಡಬೇಕಾಗತ್ತೆ. ಸೊ ನಾವು ಸಹ ಕಾರ್ಮಿಕ ಸಂಘಟನೆಗಳ ಜೊತೆ ಸಭೆ ಮಾಡ್ತೇವೆ, ಕ್ಯಾಬಿನೆಟ್ನಲ್ಲಿ ಚರ್ಚೆಗೆ ಬಂದ್ರೆ ನಮ್ಮ ಅಭಿಪ್ರಾಯ ತಿಳಿಸ್ತೇವೆ. ಇದು ಕೇಂದ್ರ ಸರ್ಕಾರದ ತೀರ್ಮಾನ, ಹೀಗಾಗಿ ಕೇಂದ್ರದ ನಿರ್ಧಾರವನ್ನು ನೋಡೋಣ ಅಂತ ಹೇಳಿದ್ದಾರೆ.
ಸೊ ಒಂದ್ ವೇಳೆ ಈ ಪ್ರಸ್ತಾವಿತ ತಿದ್ದುಪಡಿ ಜಾರಿಗೆ ಬಂದ್ರೆ ಉದ್ಯೋಗಿಗಳಿಗೆ ಕೆಲಸದ ಹೊರೆ ಹೆಚ್ಚಾಗತ್ತೆ, ಅದು ಮಾನಸಿಕ ಒತ್ತಡವನ್ನ ಉಂಟು ಮಾಡುತ್ತೆ. ಅಷ್ಟೇ ಅಲ್ಲ, ಖಾಸಗಿ ಕಂಪನಿಗಳಲ್ಲಿ ಇರುವಂತಹ 3 ಪಾಳಿಯ ವ್ಯವಸ್ಥೆ ಸಹ ರದ್ದಾಗತ್ತೆ. ಸೊ ಬದಲಾಗಿ 2 ಪಾಳಿಯ ಕೆಲಸದ ವ್ಯವಸ್ಥೆ ಇರತ್ತೆ. ಇದರಿಂದ ಮತ್ತೊಂದು ಪಾಳಿಯ ಉದ್ಯೋಗಿಗಳು ಕೆಲಸವನ್ನ ಕಳ್ಕೊಳ್ಬೇಕಾಗತ್ತೆ ಅಂತ ಪ್ರಮುಖ ಆತಂಕ ಎದುರಾಗತ್ತೆ.
ನನಗಿಷ್ಟ ನಂದಿನಿ ತುಪ್ಪ. ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಹೀಗಾಗಿನೇ ಉದ್ಯೋಗಿಗಳು ಕೆಲಸದ ಅವಧಿ ವಿಸ್ತರಣೆಯನ್ನ ತೀವ್ರವಾಗಿ ವಿರೋಧಿಸ್ತಿದ್ದಾರೆ. ಇನ್ನು ಸರ್ಕಾರದ ಮುಂದಿರುವಂತಹ ಪ್ರಸ್ತಾವವನ್ನು ಖಂಡಿಸಿ ಪತ್ರಿಕಾ ಹೇಳಿಕೆ ನೀಡಿರುವಂತಹ ಕರ್ನಾಟಕ ರಾಜ್ಯ IT ITES ನೌಕರರ ಸಂಘದ ಪ್ರಧಾನ ಕಾರ್ಯದರ್ಶಿ ಸುಹಾಸ್ ಅಡಿಗ ಮಾತನಾಡಿ, ಕೆಲಸದ ಅವಧಿಯ ವಿಸ್ತರಣೆ ಕಾರ್ಮಿಕರನ್ನ ಮತ್ತಷ್ಟು ಶೋಷಿಸತ್ತೆ, ಕಾರ್ಮಿಕರನ್ನ ಹಿಂಡತ್ತೆ, ಕಾರ್ಮಿಕರ ವೈಯಕ್ತಿಕ ಮತ್ತು ಸಾಮಾಜಿಕ ಜೀವನವನ್ನೇ ಕಸಿದುಕೊಳ್ಳತ್ತೆ, ಕಾರ್ಮಿಕರನ್ನ ಮನುಷ್ಯರನ್ನಾಗಿ ಗುರುತಿಸೋಕೆ ಸರ್ಕಾರಕ್ಕೆ ಇಷ್ಟ ಇಲ್ಲ ಅನ್ನುವಂತೆ ಕಾಣಿಸುತ್ತೆ, ಕಾರ್ಮಿಕರು ದುಡಿಯುವ ಯಂತ್ರಗಳಂತೆ ನೋಡ್ಲಾಗ್ತಾ ಇದೆ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸೊ ಕೆಲವು ಉದ್ಯೋಗಿಗಳು ಈಗಾಗಲೇ 9 ಗಂಟೆಗಳ ಕೆಲಸದಿಂದ ಒತ್ತಡದಲ್ಲಿರುವಾಗ ಇನ್ನೊಂದು ಗಂಟೆ ಕೆಲಸವನ್ನ ಹೇಗೆ ನಿಭಾಯಿಸೋಕಾಗತ್ತೆ ಅಂತ ಪ್ರಶ್ನಿಸಿದ್ದಾರೆ. ಸೊ ಇದರ ಜೊತೆಗೆ 2 ಪಾಳಿ ವ್ಯವಸ್ಥೆಯಿಂದ ಉದ್ಯೋಗ ಕಳೆದುಕೊಳ್ಳೋ ಭೀತಿಯಿಂದಾಗಿ ಕಾರ್ಮಿಕರಲ್ಲಿ ಅಸಮಾಧಾನ ಹೆಚ್ಚಾಗಿದೆ ಅಂತ ಹೇಳಿದ್ದಾರೆ. ಸೊ ಕರ್ನಾಟಕ ಸರ್ಕಾರ ಈ ತಿದ್ದುಪಡಿಯನ್ನ ಜಾರಿಗೊಳಿಸೋ ಮೊದಲು ಉದ್ಯೋಗಿಗಳ ಕಾಳಜಿಯನ್ನ ಆಲಿಸಿ ಅವರ ಜೊತೆಗೆ ಸಮಾಲೋಚನೆ ನಡೆಸಿ ನಿರ್ಧಾರವನ್ನ ಕೈಗೊಳ್ಳೋದು ಅಗತ್ಯ. ಸೊ ಕೆಲಸದ ಅವಧಿಯನ್ನ ವಿಸ್ತರಿಸೋ ಬದಲು ಉತ್ಪಾದಕತೆಯನ್ನು ಹೆಚ್ಚಿಸೋಕೆ ತಂತ್ರಜ್ಞಾನದ ಬಳಕೆ, ಕೌಶಲ್ಯ ತರಬೇತಿ ಮತ್ತು ಕೆಲಸದ ಪರಿಸರ ಸುಧಾರಣೆಯಂತಹ ಪರ್ಯಾಯ ಮಾರ್ಗಗಳನ್ನು ಬಳಸಬಹುದು.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರಿಟ್ ನಂದಿನಿ ಚೀಸ್.
ಅಷ್ಟೇ ಅಲ್ಲ, ಉದ್ಯೋಗ ಭದ್ರತೆಯನ್ನು ಖಾತರಿಪಡಿಸೋ ಕ್ರಮಗಳನ್ನ ಕೈಗೊಳ್ಳಬೇಕಾಗಿದೆ. ಸೊ 2 ಪಾಳಿ ವ್ಯವಸ್ಥೆಗೆ ಬದಲಾಯಿಸೋದ್ರಿಂದ ಯಾವುದೇ ಉದ್ಯೋಗಿಗಳಿಗೆ ಕೆಲಸದ ನಷ್ಟ ಆಗದಂತೆ ಖಾಸಗಿ ಕಂಪನಿಗಳಿಗೆ ಕಟ್ಟುನಿಟ್ಟಿನ ಮಾರ್ಗಸೂಚಿಗಳನ್ನು ವಿಧಿಸಬೇಕಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.